ಈ ದಿನ ನಾನು ನಮ್ಮ ಕೆಲವು ಮುಖಂಡರು ಎಲ್ಲ ಇಲ್ಲಿ ಸೇರಿದ್ದೀವಿ. ಯಾಕಾಗಿ ಸೇರಿದ್ದೀವಿ ಅಂದರೆ, ಕಳೆದ ಮೂರು ದಿನಗಳ ಹಿಂದೆ ದೊಡ್ಡ ಮಟ್ಟದ ಒಂದು ಸಭೆಯನ್ನು ಇಲ್ಲಿ ಮಾಡಿ ಈ ಒಂದು ಸಂದರ್ಭದಲ್ಲಿ ಯಾವ ತೀರ್ಮಾನ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಯಿತು. ಭಾಳ ಆರೋಗ್ಯಯುತವಾದ ಚರ್ಚೆ ಆದಾಗ ಯಾವ ರೀತಿ ಈ ಚುನಾವಣೆಯಲ್ಲಿ ನಾವು ತೀರ್ಮಾನ ತಗೋಬೇಕು ಅನ್ನೋದ್ರ ಬಗ್ಗೆ ಮಾಡಿದಾಗ ಭಾಳಷ್ಟು ಜನ ನಮ್ಮ ಕಾರ್ಯಕರ್ತರು ಯಾವುದೇ ಕಾರಣಕ್ಕೆ ಮೊನ್ನೆ ಸುಧಾಕರ್ ಅವರಿಗೆ ನಾವು ಮತ ಕೊಡಲಿಕ್ಕೆ ಆಗೋದಿಲ್ಲ, ಅವರು ಶಾಸಕರಾಗಿದ್ದಾಗ ಮಂತ್ರಿಯಾಗಿದ್ದಾಗ ನಮ್ಮ ಮೇಲೆ ಕೇಸುಗಳು ಹಾಕಿದ್ದಾರೆ, ಕಿರುಕುಳ ಕೊಟ್ಟಿದ್ದಾರೆ, ನಿಮ್ಮ ಮೇಲೂ ಕೂಡ ಒಂದು ಕ್ರಿಮಿನಲ್ ಕೇಸನ್ನು ದಾಖಲು ಮಾಡಿಸಿದ್ರು. ಈಗ ಹತ್ತು ತಿಂಗಳಿಂದ ಯಾವುದೇ ಗಲಾಟೆ ಗೊಂದಲಗಳಿಲ್ಲ, ಯಾರ ಮೇಲೂ ಕೇಸುಗಳಿಲ್ಲ, ಅಟ್ರಾಸಿಟಿಗಳಿಲ್ಲ, ಸುಳ್ಳು ಕೇಸುಗಳು ದಾಖಲಾಗ್ತಾಯಿಲ್ಲ, ನೆಮ್ಮದಿಯಾಗಿದ್ದೀವಿ. ಮತ್ತೆ ಅವ್ರಿಗೆ ಅಧಿಕಾರ ಕೊಟ್ಟು ಅವ್ರ ದೌರ್ಜನ್ಯಕ್ಕೊಳಗಾಕಿ ನಾವು ತಯಾರಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಸನ್ಮಾನ್ಯ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅವ್ರನ್ನ ಕೆಳಗಿಳಿಸಲಿಕ್ಕೆ ಪ್ರಮುಖ ಪಾತ್ರ ವಹಿಸಿದಂಥವ್ರು ಇವರು. ಕುಮಾರಣ್ಣವ್ರು ಕ್ಷಮಿಸಿದಾರೆ ಅನ್ನೋ ಗೊತ್ತಿಲ್ಲ, ನಾವಂತೂ ಕ್ಷಮಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಯಾವುದೇ ತೀರ್ಮಾನ ತಗೊಳ್ಳಿಕ್ಕೆ ನನಗೆ ಅಧಿಕಾರವನ್ನು ಕೊಟ್ಟರು. ಇನ್ನೊಂದು ಐದು ಪರ್ಸೆಂಟ್ ಜನ ನಾವು ಜನತಾದಳ ಬಿಡೋದು ಬೇಡ, ಹಿಂದಿನಿಂದ ಇದ್ದೀವಿ, ಮೈತ್ರಿ ಧರ್ಮ ಪಾಲಿಸೋಣ ಅಂತ ಹೇಳಿದ್ರು. ಕೊನೆಗೆ ಒಟ್ಟಾರೆ ತೀರ್ಮಾನ ಬಚ್ಚೇಗೌಡ ನಿರ್ಧಾರಕ್ಕೆ ನಾವು ಬದ್ಧ ಅಂತ ಹೇಳಿದ್ರು. ಈ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆಗಿ ನಾಮಪತ್ರಗಳು ಸಲ್ಲಿಕೆ ಕೂಡ ಆಗ್ತಾಯಿದೆ. ಬಿ ಫಾರ್ಮ್ ತೆಗೆದುಕೊಂಡಿರ್ತಕ್ಕಂಥ ಈ ಕ್ಷೇತ್ರದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥವ್ರು ಇಲ್ಲ ಅವ್ರ ಕಡೆಯವರು, ಅವ್ರ ಕುಟುಂಬದವರು ಯಾರೂ ಕೂಡ ಇದುವರೆಗೂ ನಮ್ಮನ್ನು ಸಂಪರ್ಕ ಮಾಡಿಲ್ಲ. ನಿನ್ನೆವರೆಗೂ ಕಾದು ನಾವು, ಯಾರೂ ಕೂಡ ನಮ್ಮನ್ನು ಸಂಪರ್ಕ ಮಾಡಿಲ್ಲ. ನಿನ್ನೆ ಸಂಜೆ ಒಂದು ಇದು ನೋಡಿದ ಹತ್ರ ಅವ್ರ ಸ್ಟೇಟ್ಮೆಂಟು ನಾವು ತೀರ್ಮಾನ ಮಾಡಿದ್ವಿ, ಇನ್ನು ಇವ್ರ ಹತ್ರ ಹೋಗೋದ್ರಲ್ಲಿ ಮರ್ಯಾದೆ ಇಲ್ಲ. ಯಾಕಂದರೆ ಜನತಾದಳನ ನಾನು ಹದಿನೈದು ವರ್ಷಗಳಿಂದ ವಿರೋಧಿಸ್ಕೊಂಡು ಬಂದೀನಿ. ಇವತ್ತು ಕೆಲವ್ರು ಬರ್ತಾರೆ, ಕೆಲವ್ರು ಬರೋದಿಲ್ಲ, ಬರ್ದಿದ್ದವ್ರು ನಾವೇನು ಮಾಡೋಕ್ಕಾಗಲ್ಲ ಅಂತ. ಅಟ್ಲೀಸ್ಟ್ ಎಲ್ಲರೂ ಬನ್ನಿ ಸಹಕಾರ ಕೊಡಿ ಅಂತಕ್ಕಂಥ ಮನವಿಯನ್ನು ಮಾಡ್ಬೋದಾಗಿತ್ತು. ಉದ್ದಟತನದಿಂದ ನಾವೇನೂ ಮಾಡೋಕ್ಕಾಗಲ್ಲ ಅಂದಾಗ ಬಂದರೆ ಬನ್ನಿ, ಬಿಟ್ಟರೆ ಬಿಡಿ ಅನ್ನೋ ಲೆಕ್ಕದಲ್ಲಿದೆ. ಆದ್ದರಿಂದ ಒಬ್ಬ ಮಾಜಿ ಶಾಸಕನಾಗಿ, ದಿವಂಗತ ಕೆ ಬಿ ಪಿಳ್ಳಪ್ಪನ ಪುತ್ರನಾಗಿ, ಆ ಜೆ ಡಿ ಎಸ್ ಪಕ್ಷವನ್ನು ಬೇರೆ ಮಟ್ಟದಿಂದ ಕಟ್ಟಿದಂಥ ಒಬ್ಬ ಕಾರ್ಯಕರ್ತನಾಗಿ ಬಹಳ ನೋವಿನಿಂದ ಇಂಥ ಒಂದು ಸಂದರ್ಭ ಬರ್ತದೆ ನಾನು ನಿರೀಕ್ಷೆ ಮಾಡಿರಲಿಲ್ಲ. ನಮ್ಮ ಅಪಾರ ಬೆಂಬಲಿಗರೊಂದಿಗೆ ನಾವು ಮುಂದಿನ ದಿನಗಳಲ್ಲಿ ಸೇರ್ಪಡೆ ಆಗ್ತೀವಿ. ಇವತ್ತು ಸಾಂಕೇತಿಕವಾಗಿ ಕೆಲವು ಜನ ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಚರ್ಚೆ ಮಾಡಿ ಕೆಲವರು ಸೇರ್ಪಡೆಯಾಗಿ ಬರ್ತಕ್ಕಂಥ ಒಂದು ಇದನ್ನು ಹಾಕಿದ್ದೀವಿ. ಈಗಾಗಲೇ ಅಲ್ಲಿ ಜಾಗ ಇಲ್ಲದೆ ಇರೋದ್ರಿಂದ ಕೆಲವ್ರನ್ನ ತಗೊಂಡಿದ್ದೀವಿ. ಮುಖ್ಯಮಂತ್ರಿಗಳು ಭೇಟಿ ಬಂದಂಥ ಸಂದರ್ಭದಲ್ಲಿ ಎಲ್ಲ ನಮ್ಮ ಪಕ್ಷದ ಮುಖಂಡರು ಕಾರ್ಯಕರ್ತರು ಒಟ್ಟಾಗಿ ಬರ್ತಾರೆ. ಒಟ್ಟಾಗಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಬರಲಿ, ಕೆಲವರು ಇರ್ತಾರೆ. ಅದನ್ನು ನಾನು ಉತ್ಪ್ರೇಕ್ಷೆ ಮಾಡಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾರಿಗೆ ನನ್ನ ಬಗ್ಗೆ ನಂಬಿಕೆ ಇದೆಯೋ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತಕ್ಕಂಥ ಭಾವನೆಯಿಂದ ಜನ ಇದ್ದಾರೋ ಅವ್ರು ಬರ್ತಾರೆ. ಇವತ್ತು ಮತ್ತೆ ಕೋಲು ಕೊಟ್ಟು ಓಡಿಸ್ಕೊಳ್ತಕ್ಕಂಥ ಪರಿಸ್ಥಿತಿ ಇಲ್ಲ, ಬೇಡ. ಯಾಕಂದರೆ ನೋಡಿದ್ದೀವಿ. ಅದರಿಂದ ಇವತ್ತು ನಾವೆಲ್ಲ ಒಟ್ಟಾರೆಯಾಗಿ ತೀರ್ಮಾನ ಮಾಡಿದ್ದೀವಿ. ಇವತ್ತು ಎಲ್ಲೋ ಇರ್ತಕ್ಕಂಥ ಅಭ್ಯರ್ಥಿ, ನನ್ನ ಮುಖ ನೋಡಿದ್ದೆ ನಿನ್ನೆ ಅವ್ರದ್ದು, ಮೊನ್ನೆ ರಾತ್ರಿ ಬಿ ಫಾರ್ಮ್ ಕೊಟ್ಟರು, ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಲಿ ಮನೆಗೆ ಬಂದು ನಿಮ್ಮ ಸಹಕಾರ ಬೇಕು, ಬನ್ನಿ ಡಾಕ್ಟರ್ ಅಂತ ನಮ್ಮನ್ನು ಕೇಳಿ ಸಪೋರ್ಟ್ ಮಾಡಿ ಅಂತ ಕೇಳಿದ್ರು. ನಮ್ಮ ಕುಟುಂಬದ ಸದಸ್ಯರೆಲ್ಲೂ ಇದ್ವಿ. ಆಯ್ತಪ್ಪ, ನಿನ್ನ ದೇವ್ರು ಒಳ್ಳೇದು ಮಾಡಲಿ, ಇನ್ನೂ ಹುಡುಗ ಇದೆಯಾ, ಚೆನ್ನಾಗಿ ನಡೆಸ್ಕೋ ನಡ್ಕೋ, ಮುಂದೆ ನಮ್ಮ ಸಹಕಾರ ನಿಮ್ಗೆ ಇದ್ದೇ ಇರ್ತದೆ. ಅದೇ ರೀತಿ ನಿಮ್ಮ ಸಹಕಾರನೂ ನಮಗಿರಲಿ. ನಮ್ಮ ಪಕ್ಷದ ಕಾರ್ಯಕರ್ತರು ಇವತ್ತು ಗೊಂದಲ ಬೇಡ, ಹೊಸಬರು ಹಳಬರು ಅಂತಕ್ಕಂಥ ಬೇಡ, ಎಲ್ಲರನ್ನೂ ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಈ ಭರವಸೆ ನಮಗೆ ಕೊಡಬೇಕು ಅಂದಾಗ ನಾವು ಹೇಳೋಕ್ಕಿಂತ ಹೆಚ್ಚಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕೈಲಿ ಆ ಭರವಸೆಯನ್ನು ಕೊಡ್ತೇವೆ ಅಂತೇಳಿ ಹಾಗೆ ದೂರವಾಣಿ ಮುಖಾಂತರ ಮಾತನಾಡಿ ಇವತ್ತು ಒಂದು ಸಮಯವನ್ನು ನಿಗದಿ ಮಾಡಿದ್ದಾರೆ. ಎಲ್ಲರೂ ಅಲ್ಲಿಗೆ ಹೋಗೋಕ್ಕಾಗದೇ ಇರೋದ್ರಿಂದ ಕೆಲವು ಮುಖಂಡರನ್ನ ಅಷ್ಟೇ ಕರ್ಕೊಂಡು ಇವತ್ತು ಹೋಗ್ತಾ ಇದ್ದೀವಿ. ಮುಂದೆ ಅವ್ರು ಇಲ್ಲಿಗೆ ಬಂದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಪಡೆ ಆಗ್ತಾರೆ. ನೋವಾಗ್ತಾ ಇದೆ, ನಾನೇನು ಸಂತೋಷದಿಂದ ಪಕ್ಷ ಬಿಡ್ತಾ ಇಲ್ಲ, ಭಾಳ ನೋವಾಗ್ತಾ ಇದೆ. ಶಾಸಕನಾಗಿದ್ದಾಗ ನಿಮಗೆಲ್ಲ ಗೊತ್ತಿದೆ, ಬಚ್ಚೇಗೌಡನ ಕೊಡ್ತಕ್ಕಂಥ ಕರೆನ್ಸಿ ಇಂಡಿಯಾದಲ್ಲಿ ಪ್ರಿಂಟ್ ಆಗಿಲ್ಲ ಅಂತಕ್ಕಂಥ ದಿಟ್ಟವಾದ ಮಾತನ್ನು ಹೇಳಿ ಆಸೆ ಆಮಿಷಗಳು ಬಲಿಯಾಗದೆ ಹಣನ ಧಿಕ್ಕರಿಸಿ, ಅಧಿಕಾರವನ್ನು ಧಿಕ್ಕರಿಸಿ ಈ ಪಕ್ಷ ಜೊತೆ ಗುರುತಿಸ್ಕೊಂಡಿದ್ದಂಥವನು ನಾನು. ಮೊನ್ನೆ ಚುನಾವಣೆ ನನಗೆ ಬೇಡ, ನಾನು ನಿಲ್ಲೋದಿಲ್ಲ, ಈಗಿನ ವ್ಯವಸ್ಥೆಗೆ ನನ್ನಲ್ಲಿ ಹಣ ಇಲ್ಲ ಅಂದಾಗ ನನ್ನ ಕುತ್ತಿಗೆ ಕೊಯ್ದಿದ್ದಾನೆ, ನನ್ನ ಬೆನ್ನಿಗೆ ಚೂರಿ ಹಾಕಿದ್ದಾನೆ, ಅವನ್ನ ಸೋಲಿಸಲೇಬೇಕು, ಮೂರು ಸರ್ವೆ ಮಾಡಿಸಿದ್ದೀನಿ, ನೀವೇ ಸೂಕ್ತವಾದ ಅಭ್ಯರ್ಥಿ, ಉಳಿದಿದ್ದು ನನಗೆ ಬಿಡಿ ಅಂತ ಹೇಳಿದ್ರು. ಅವ್ರು ನಂಬಿ ಅರವತ್ತೊಂಬತ್ತು ದಿನಗಳ ಕಾಲ ಈ ವಯಸ್ಸಲ್ಲಿ ಈ ಉರಿ ಬಿಸಿಲಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಕಾರ್ಯಕರ್ತರೊಡಗೂಡಿ ಪ್ರತಿ ಮತದಾರನ ಪ್ರತಿ ಗ್ರಾಮವನ್ನು ಸುತ್ತಿದ್ದೀನಿ. ಅರವತ್ತೊಂಬತ್ತು ದಿನಗಳ ಕಾಲ ಓಡಾಡಿದ್ದೀವಿ. ಕೊನೆಯಲ್ಲಿ ಸಂಪನ್ಮೂಲ ಕೊರತೆಯಿಂದ ನಾವು ಸೋತಿದ್ದೀವಿ. ಆ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಒಂದು ದಿಟ್ಟವಾದ ನಿರ್ಧಾರ ತೆಗೆದುಕೊಂಡ್ರು. ಈ ನಮಗೆ ಹಣ ಬಂದಿಲ್ಲ, ನಾವು ಗೆಲ್ಲೋದು ಕಷ್ಟ ಸಾಧ್ಯ ಆಗದೆ ಅಂತೇಳಿ, ಯಾವುದೇ ಕಾರಣಕ್ಕೂ ಸುಧಾಕರ್ ಗೆಲ್ಲಬಾರ್ದು ಅಂತೇಳಿ ಆ ಮತಗಳು ಕಾಂಗ್ರೆಸ್ ಕಡೆ ಹೋಗಿರ್ತಕ್ಕಂಥ ನೋಡಿದ್ದೀವಿ. ಅದು ನಿದರ್ಶನ ಇದೆ. ಆದ್ದರಿಂದ ಆವತ್ತೇ ಅವ್ರಿಗೆ ಮತ ಕೊಟ್ಟಿಲ್ಲ. ಇವತ್ತೇನಾಗ್ತದೆ, ಈಗ ಯಲಹಂಕಕ್ಕೆ ಹೋಗಿ ವಿಶ್ವನಾಥ್ ಅವ್ರ ಮನೆ ಬಾಗಿಲು ತೆರೆದಿಲ್ಲ ಅವ್ರಿಗೆ. ಸ್ವಪಕ್ಷದಿಂದಲೇ ವಿರೋಧ ಇರೋವಾಗ ಇನ್ಯಾರೂ ಕ್ಯಾಂಡಿಡೇಟ್ ಇರಲಿಲ್ವಾ? ನಾನು ಈ ಹಿಂದೆ ಎರಡು ಸಭೆಗಳಿಗೆ ಹೋಗಿರಲಿಲ್ಲ. ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಮೈತ್ರಿ ಆದಾಗ ಸಭೆಗಳಿಗೆ ಹೋಗಿಲ್ಲ. ಸನ್ಮಾನ್ಯ ದೇವೇಗೌಡರು ಫೋನ್ ಮಾಡಿದ್ರು, ಅಪ್ಪಾಜಿ ಬರ್ತೇನೆ ಅಂತೇಳಿ ಅವ್ರ ಮನೆಗೆ ಹೋಗಿ ಹೇಳಿದೆ, ನಮಗೆ ನಿಮ್ಮ ಈ ಒಂದು ಇದ್ರ ಬಗ್ಗೆ ವಿರೋಧ ಇಲ್ಲ, ಸ್ಥಳೀಯವಾಗಿ ನಮಗೆ ಈ ಥರ ತೊಂದರೆ ಇದೆ ಅಂತ ಹೇಳಿದಾಗ ಹೈಕಮಾಂಡ್ ಬಗ್ಗೆ ಅವ್ನಿಗೆ ಒಲವು, ಹೈಕಮಾಂಡಲ್ಲಿ ಅವ್ನಿಗೆ ಒಲವಿಲ್ಲ, ಯಾವುದೇ ಕಾರಣಕ್ಕೂ ಅವನು ಅಭ್ಯರ್ಥಿ ಆಗಲ್ಲ, ನಿಮ್ಮ ಪಾಲಿಗೆ ನಾವು ಇರ್ತೀವಿ, ಧೈರ್ಯವಾಗಿ ಬನ್ನಿ ಅಂತ ಹೇಳಿದ್ರು. ಕೊನೆಗೆ ಇವತ್ತು ಅದೆಲ್ಲ ವ್ಯತ್ಯಾಸ ಆಗಿದೆ. ಭಾಳ ಭಾರವಾದ ಹೃದಯದಿಂದ ಸುಮಾರು ನಲವತ್ತು ವರ್ಷಗಳ ಒಂದು ಬಾಂಧವ್ಯವನ್ನು ಕಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇದಕ್ಕೆ ನಾನು ವಿಷಾದಿಸ್ತೇನೆ. ಇವತ್ತು ನಮ್ಮ ಕಾರ್ಯಕರ್ತನ ರಕ್ಷಣೆ ಮಾಡ್ಕೊಳ್ತಕ್ಕಂಥ ಕರ್ತವ್ಯ ನನಗಿದೆ. ಯಾಕೆಂದರೆ ಮತ್ತೆ ಮತ್ತೆ ಕೇಸ್ಗಳು ಹಾಕ್ಸ್ಕೊಂಡು ನನ್ನ ಮೇಲೆ ಕೇಸ್ ಹಾಕಿದವ್ರನ್ನ ಕಾರ್ಯಕರ್ತನ ಬಿಡ್ತಾರಾ? ಆದ್ದರಿಂದ ಅವ್ರನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಹೋಗ್ತಿದ್ವಿ ಹೊರತು ಅಧಿಕಾರದ ಆಸೆಗೆ ಹೋಗಿದ್ದರೆ ನಾನು ಶಾಸಕನಾಗಿದ್ದಾಗ ಹೋಗಿ ಇವ್ರಿಗಿಂತ ಮುಂಚೆ ಮಂತ್ರಿ ಆಗ್ತಿದ್ದೆ, ತಾವೆಲ್ಲ ನೋಡಿದ್ದೀರಿ. ಆದ್ದರಿಂದ ಇವತ್ತು ನಮ್ಮ ತಂದೆಯವ್ರನ್ನ ಮನಸ್ಸಿನಲ್ಲಿ ಸ್ಮರಿಸ್ತಾ, ಇವತ್ತು ಬೈರೇಗೌಡರು ದೇವೇಗೌಡರು ಬೇರೆ ಆದಾಗ ನಾವು ಬೈರೇಗೌಡರಿಂದ ಹೋಗಲ್ಲ, ದೇವೇಗೌಡರಿಂದ ಹೋದ್ವಿ. ಸಾಜಾಪ ಆದಾಗ ಅವರಿಂದ ಇದ್ವಿ, ಟ್ರ್ಯಾಕ್ಟರ್ ಗುರುತಲ್ಲಿ ಅವರಿಂದ ಇದ್ವಿ, ಈಗಲೂ ಇದ್ದೀವಿ, ಮುಂದೆನೂ ಇರ್ತಿದ್ವಿ ಅಂತ ಇಂಥ ಪರಿಸ್ಥಿತಿ ಬರ್ತದೆ ಅಂತ ನಾನು ಕನಸು ಮನಸ್ಸಿನಲ್ಲಿ ಊಹಿಸಿರಲಿಲ್ಲ. ಇವತ್ತಂಥ ಪರಿಸ್ಥಿತಿ ಬಂದಿದೆ. ಆದ್ದರಿಂದ ಇವತ್ತು ನಾವು ಪಕ್ಷನ ತೊರೀತಾ ಇದ್ದೀವಿ. ಖಂಡಿತ ಇರ್ತಿದ್ದೆ. ಇದು ಈ ಮಾತನ್ನು ಇವತ್ತು ಹೇಳ್ತಾ ಇಲ್ಲ, ಈ ಹಿಂದೆನೂ ಹೇಳಿದ್ದೀನಿ, ಕುಮಾರಸ್ವಾಮಿ ಅವ್ರಿಗೆ ಹೇಳಿದ್ದೀನಿ, ಸನ್ಮಾನ್ಯ ಕುಮಾರಣ್ಣವ್ರಿಗೂ ಮತ್ತು ನಿಖಿಲ್ ಕುಮಾರಸ್ವಾಮಿ ನೀವು ಕ್ಯಾಂಡಿಡೇಟ್ ಮಾಡೋದಾದರೆ ಅವತ್ತು ನಮ್ಮ ನಿರ್ಧಾರ ಬೇರೆ ಇರುತ್ತೆ ಅಂತ ಇವತ್ತು ಹೇಳ್ತಾ ಇಲ್ಲ, ಅವತ್ತು ಹೇಳಿ ಬಂದಿದ್ದೀನಿ. ಅದು ಅವ್ರಿಗೆ ಬಿಟ್ಟಿದ್ದು. ಅಧಿಕಾರದಿಂದ ಹೋಗೋನಾಗಿದ್ದರೆ ಅಧಿ ಅಧಿಕ ಕಾರ್ಯಕರ್ತರ ರಕ್ಷಣೆ ಮಾಡಬೇಕಂತ ಹೊರತು ಅಧಿಕಾರದ ಆಸೆ ಇದ್ದಿದ್ದರೆ ಬಿ ಜೆ ಪಿ ಅವ್ರ ಮನೆ ಬಾಗಿಲಿಗೆ ಬಂದಾಗ ಮಂತ್ರಿ ಮಾಡ್ತೀವಿ, ದುಡ್ಡು ಕೊಡ್ತೀವಿ, ಮತ್ತು ಬೈ ಎಲೆಕ್ಷನ್ಗೆ ನಾವೇ ಮಾಡ್ತೀವಿ ಅಂದಾಗ ಹೋಗ್ತಿದ್ದೆ.
ನಮ್ಮ ಕಂಡೀಷನ್ ಏನಿದ್ರು ನಮ್ಮ ಕಾರ್ಯಕರ್ತರನ್ನ ಸೇಫ್ ಗಾರ್ಡ್ ಮಾಡಬೇಕು.
ಅಧಿಕಾರದಿಂದ ಬಿದ್ದಿರೋನು ಯಾವತ್ತೂ ಅಲ್ಲ, ಅಧಿಕಾರದಿಂದ ಹೋಗ್ತಕ್ಕಂಥ ಮನುಷ್ಯನೂ ಅಲ್ಲ. ನನ್ನ ಕಾರ್ಯಕರ್ತರ ನಾನೇ ಹೊರತು ನನ್ನಿಂದ ಕಾರ್ಯಕರ್ತರಲ್ಲ ಅಂತಕ್ಕಂಥ ಭಾವನೆಯಿಂದ ಕೆಲಸ ಮಾಡ್ತಕ್ಕಂಥ.